ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. Welcome back to my YouTube channel Shreyu's foodie and vlogs. ನಾನು ರಮ್ಯಾ. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಎಷ್ಟು ಎತ್ಕೊಂಡ್ರು ಕೂಡ ಅಳ್ತಾನೆ. ಏನು ಬೇಕು ಕೆಳಗಡೆ ಇಳಿತೀಯಾ? ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಬೇಗ ಕೆಲಸ ಮಾಡ್ಕೋಬೇಕು. ಹಾಗಾಗಿ ನಾನು ಕಿಚನೆಲ್ಲ ಕ್ಲೀನೇ ಆಲ್ರೆಡಿ ಟಿಫನ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ ಪುಳಿಯೋಗರೆನ. ಈಗ ಹಸ್ಬೆಂಡ್ ಡ್ಯೂಟಿ ಹೋಗ್ತಾರಲ್ವ, ಹಾಗಾಗಿ ಪುಳಿಯೋಗರೆ ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಏನಿಲ್ಲ, ಜಸ್ಟ್ ನೋಡಿ ಎಲ್ಲ ಕ್ಲೀನ್ ಆಗಿದೆ, ಟಿಫನ್ ಕೂಡ ರೆಡಿ ಆಗಿದೆ. ಪುಳಿಯೋಗರೆ ಈಗ ಜಸ್ಟ್ ಅಮಾವಾಸ್ಯೆ ನೆಲ ಎಲ್ಲ ಒರೆಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊಬೇಕು. ಬನ್ನಿ, ಇವತ್ತಿನ ದಿವಸ ಹೇಗಿರುತ್ತೆ ಅಂತ ಕೂಡ ನನ್ನ ಜೊತೆ ಶೇರ್ ಮಾಡ್ತೀನಿ. ಬೆಳಗ್ಗೆನೇ ಒಂದು ಕಡೆ ಟೀಗೆ ಇಟ್ಕೊಂಡಿದ್ದೀನಿ, ಪಾಪು ಕೂಡ ಅಷ್ಟೇ ಒಂದು ಕಡೆ ಹಾಲಿಗೆ ಇಟ್ಕೊಂಡಿದ್ದೀನಿ. ಅಂದರೆ ಅವನಿಗೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಏನೂ ಕೊಡೋಕ್ಕೋಗೋದಿಲ್ಲ. ಒಂದು ಗ್ಲಾಸ್ ಹಾಲು ಕುಡ್ದ ಅಂದರೆ ಸುಮ್ಮನೆ ಆಟಾಡ್ತಾನೆ. ಹಾಗಾಗಿ ಹಾಲಿಗೆ ನಾನು ಯಾವುದೇ ರೀತಿ ಬೆಲ್ಲ ಸಕ್ಕರೆ ಏನೂ ಯೂಸ್ ಮಾಡಿಲ್ಲ, ಬರೀ ಹಾಲೇ ಕೊಡ್ತೀನಿ ಅವನಿಗೆ. ಅವನು ಕುಡಿತಾನೆ ಇಷ್ಟಪಟ್ಟೇನು. ಕೆಲವೊಬ್ಬರು ಮಕ್ಕಳು ಬರೀ ಹಾಲು ಕೊಟ್ಟರೆ ಕುಡಿಯೋಕ್ಕೆ ಇಷ್ಟಪಡೋದಿಲ್ಲ ಅಷ್ಟೊಂದು. ಹಾಗೇನಿಲ್ಲ, ನಮ್ಮ ಪಾಪು ಕುಡಿತಾನೆ. ಅಂದರೆ ನಾನು ಫಸ್ಟಿಂದನೂ ರೂಢಿ ಮಾಡಿದ್ದೀನಿ, ಹಾಗಾಗಿ ಯಾವುದೇ ರೀತಿ ನಿಮಗೆ ಸ್ವಲ್ಪ ಸ್ವಲ್ಪ ಹಾಲು ರೂಢಿ ಮಾಡಿದ್ನಲ್ವ, ಹಾಗಾಗಿ ಕುಡಿತಾನೆ. ಸಪ್ಪೆ ಹಾಲೇ ಆಗಲಿ ಇಷ್ಟಪಟ್ಟನೆ ಕುಡಿತಾನೆ ಅವನು. ಹಾಗೆ ಬೆಳಗ್ಗೆ ಟಿಫನ್ಗೆ ಅಂತೇಳಿ, ಅಂದರೆ ಬೇಗ ಆಗುತ್ತೆ ಅಂತೇಳಿ ಪುಳಿಯೋಗರೆ ಮಾಡ್ಕೊಳ್ಳೋಣ, ಅಂದರೆ ಬೇಗ ಕೂಡ ಆಗುತ್ತೆ, ಈಸಿ ಆಗುತ್ತೆ. ಎಲ್ಲ ಕೆಲಸ ಮಾಡ್ಕೊಬೇಕು ಪಾಪುನ ಇಟ್ಕೊಂಡು. ಹಸ್ಬೆಂಡ್ ಕೂಡ ಅಷ್ಟೇ ಫ್ರೆಶ್ ಅಪ್ ಆಗಿಬಿಟ್ಟು ಬಂದರು, ಅವ್ರಿಗೂ ಡ್ಯೂಟಿ ಟೈಮ್ ಆಗುತ್ತೆ ಅಂದರು. ಹಾಗಾಗಿ ಬೇಗನೆ ತಿಂಡಿ ಮಾಡ್ತಾಯಿದ್ದೆ. ಅಂದರೆ ಎಲ್ಲ ಗೊಜ್ಜೆಲ್ಲ ರೆಡಿ ಮಾಡಿಟ್ಟಿದ್ದೆ, ಅಂದರೆ ಇನ್ನೂ ಅನ್ನ ಹಾಕಿಬಿಟ್ಟು ಕಲಸಿರಲಿಲ್ಲ. ಹಾಗಾಗಿ ಅವರು ನಾನು ರೆಡಿಯಾಗಿದ್ದೀನಿ, ಬೇಗ ತೊಗೊಂಬ ಟೈಮ್ ಆಗುತ್ತೆ ಅಂದರು. ಅಂದರೆ ಪಾಪುನ ಆಡಿಸ್ತಾ ಇದ್ದರೆ ಬೇಗ ಬೇಗ ಕೆಲಸ ಮಾಡ್ಕೊಬೋದು. ಆದರೆ ಕೆಲವು ಟೈಮ್ ಪಾಪು ತುಂಬ ಹಠ ಮಾಡ್ತಾನೆ, ಎತ್ಕೊಂಡೇ ಕೆಲಸ ಮಾಡ್ಕೊಬೇಕಾಗತ್ತೆ. ಅವನಿಗೆ ಹೇಳ್ತಾ ಇದ್ದೆ, ಏನು ಅವನಿಗೂ ಕೂಡ ರೆಡಿ ಮಾಡಬೇಕಲ್ವ ಏನಾದ್ರು ತಿನ್ನೋದಕ್ಕೆ. ಹಾಗಾಗಿ ಅವನಿಗೆ ನಾನು ಇತ್ತೀಚೆಗೆ ಅವನಿಗೆ ಅಂತೇನು ಸಪ್ರೇಟಾಗಿ ಏನೂ ಮಾಡ್ತಿಲ್ಲ, ನಾವೆಲ್ಲ ಏನು ಊಟ ಮಾಡ್ತೀವೋ ನಾನು ಕೂಡ ಅದನ್ನೇ ಊಟ ಮಾಡ್ತಾ ಊಟ ಮಾಡಿಸ್ತಾ ಇದ್ದೀನಿ ಅವನಿಗೆ. ಹಾಗಾಗಿ ಅವನು ಅಷ್ಟೇ ಎಲ್ಲ ತಿಂತಾನೆ. ಅಂದರೆ ಸ್ವಲ್ಪ ಪ್ರಮಾಣ ತುಪ್ಪ ಹಾಕ್ಬಿಟ್ಟು ತಿನ್ನಿಸ್ತೀನಿ, ಹಾಗಾಗಿ ತಿಂತಾಯಿದ್ದೆ. ಸಿಕ್ಸ್ ಮಂತೆಲ್ಲ ಇದ್ದಾಗ ಬರೀ ಸಪ್ಪೆ ಊಟ, ಅಂದರೆ ತುಪ್ಪ ಹಾಕಿ ಸ್ವಲ್ಪ ಉಪ್ಪಾಕಿ ತಿನ್ನಿಸ್ತಾ ಇದ್ದೆ ಅನ್ನದ ಥರ ಎಲ್ಲ. ಈಗ ಒಂದು ವರ್ಷ ನಾನು ಎಲ್ಲ ಕೂಡ ಊಟ ಕೊಡ್ತಾ ಇದ್ದೀನಿ ಅವನಿಗೆ. ಮುದ್ದೆ, ರೊಟ್ಟಿ, ಚಪಾತಿ ಪ್ರತಿಯೊಂದನ್ನು ಕೊಡ್ತೀನಿ. ಅವನಿಗೆ ಕೂಡ ಹಾಲು ರೆಡಿ ಆಯಿತು. ಅವನಿಗೂ ಗ್ಲಾಸಿಗೆ ಹಾಲು ಹಾಕಿ ಆರಿಸಿ ಎತ್ತಿಟ್ಬಿಟ್ರೆ ಅವನು ಕುಡಿತಾನೆ. ಹಸ್ಬೆಂಡಿಗೆ ಕೂಡ ಅಷ್ಟೇ ಪುಳಿಯೋಗರೆ ಎಲ್ಲ ಕಲಸಿ ಎತ್ತಿಟ್ಕೊಂಡೆ, ಅವ್ರಿಗೂ ಪ್ಲೇಟಿಗೆ ಹಾಕ್ಕೊಡ್ಬೇಕು. ಅವ್ರಿಗೆ ಸ್ವಲ್ಪ ಪಾಪುನ ಆಟಾಡಿಸ್ತಾ ಇದ್ರು, ಒಂದು ಹತ್ತು ನಿಮಿಷ ಆಟಾಡಿಸ್ಬಿಟ್ಟು ಊಟ ಮಾಡ್ತೀನಿ ಅಂದರು. ಹಾಗಾಗಿ ವೇಟ್ ಮಾಡ್ತಿದ್ದೆ. ಅಂದರೆ ಅವ್ನು ಆಟಾಡಿಸ್ತಿದ್ರೆ ನಾನು ಚಿಕ್ಕ ಪುಟ್ಟ ಎಲ್ಲ ಕೆಲಸ ಮಾಡ್ಕೊಬೋದು. ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ತಾನೆ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ತೀನಿ. ಪಾತ್ರೆ ತೊಳೆಯೋದಿರಲಿ ಪ್ರತಿಯೊಂದು ಮುಗಿಸ್ಕೊಂಬಿಡ್ತೀನಿ. ಯಾಕಂದರೆ ಕೆಲವು ಟೈಮು ಪಾಪು ಹಠ ಮಾಡ್ಬೇಕಾದ್ರೆ ಏನು ಕೆಲಸ ಮಾಡ್ಕೊಳಕ್ಕೆ ಅವ್ರು ಇರ್ಬೇಕಾದ್ರೆ ಚಿಕ್ಕ ಪುಟ್ಟ ಎಲ್ಲ ಕೆಲಸ ಮುಗಿಸ್ಕೊಂಬಿಡ್ತೀನಿ. ಒಂದು ಕಡೆ ಟೀ ಕೂಡ ರೆಡಿ ಆಯಿತು, ಟಿಫನ್ ಕೂಡ ಹಾಕಿಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ಬರೋಣ ಅಂತ ಹೊರಟೆ. ಆದರೆ ಪಾಪು ಕೆಲವೊಂದು ಸರಿ ನಾನು ತಿಂತೀನಿ ಅಂತ ಹಠ ಮಾಡ್ತಾನೆ ಅಂತ ಅವನಿಗೂ ಕೂಡ ಹಾಕಿಬಿಟ್ಟು ಆ ಕ್ಷಣನೇ ತಿನ್ಸೋಕೆ ಸ್ಟಾರ್ಟ್ ಮಾಡ್ತೀನಿ.
ನೋಡಿ, ಹಸ್ಬೆಂಡ್ಗೆ ಅಂತ ಕೊಡೋಕೆ ಹೋದರೆ ಅವ್ನು ಇಸ್ಕೊಳಕ್ಕೆ ಹೋಗ್ತಾನೆ, ನನಗೂ ಹಾಕ್ಕೊಡು ಅಂತ. ಬೌಲಲ್ಲೆಲ್ಲ ಹಾಕ್ಕೊಟ್ರೆ ಅವನೇ ತಿಂತಾನೆ, ಅದೆಲ್ಲ ರೂಢಿ ಮಾಡಿದ್ದೀನಿ. ಆದರೆ ಏನು ಮಾಡಿಬಿಡ್ತಾನೆ, ಸ್ವಲ್ಪ ತಿಂದು ಫುಲ್ಲು ಮನೆ ತುಂಬ ಚಪಾಟಿ ಮಾಡಿಬಿಡ್ತಾನೆ. ಹಾಗಾಗಿ ಕೆಲವು ಟೈಮ್ ಅಷ್ಟೇ ನಾನು ತಿನ್ನಿಸ್ತೀನಿ, ಇನ್ನು ಕೆಲವು ಟೈಮ್ ಅವನಿಗೆ ಕೊಡ್ತೀನಿ ತಿಂದುಬಿಡು ಅಂತೇಳಿ. ನೋಡಿ, ಅವನಿಗೆ ಹಾಲು ಕುಡ್ಸೋಣ ಅಂತ ರೆಡಿ ಮಾಡ್ತಿದ್ದೆ. ಹಾಲು ಕುಡಿ, ತಣ್ಣಗಾಗಿತ್ತಲ್ವ, ಹಾಲು ಕುಡಿದ್ರೆ ಸುಮ್ಮನೆ ಕುಡಿತಾನೆ, ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ಅಂದರೆ ಬೇಗ ಹಸಿವಾಯ್ತು ಅಂತ ಏನು ಅಳೋದಿಲ್ಲ, ಹಾಲು ಕುಡಿಯೋದ್ರಿಂದ ಸ್ವಲ್ಪ ಹೊತ್ತು ಆಟ ಆಡ್ತಾನೆ ಸುಮ್ಮನೆ. ನಾನು ಚಿಕ್ಕ ಚಿಕ್ಕ ಕೆಲಸ ಮಾಡ್ಕೊಬೋದು ಅಂತೇಳಿ ಬೇಗ ಹಾಲು ಕುಡಿಸ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಅವ್ನಿಗೆ ಯಾವುದೇ ರೀತಿ ಬಿಸ್ಕೆಟ್ಸ್, ಬ್ರೆಡ್ ಏನೂ ಕೊಡೋದಿಲ್ಲ, ಬರೀ ಹಾಲೇ ಕುಡಿಸ್ತೀನಿ ಅವನಿಗೆ ಬೆಳಗ್ಗೆ. ನಾನು ಯಾವುದೇ ಥರ ರೂಢಿ ಮಾಡಿಲ್ಲ ಅವನಿಗೆ. ಅದೇ ಥರ ತುಂಬ ಹೊಟ್ಟೆ ಹಸಿತು ಅಂತ ಅಂದರೆ ನಾನು ರಾಗಿ ಲಡ್ಡು ಎಲ್ಲ ಮನೆ ಮಾಡಿಟ್ಟಿರ್ತೀನಲ್ವ, ಅದನ್ನೇ ಕೊಡ್ತೀನಿ, ತಿಂತಾನೆ. ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೊರಟರು. ನೋಡಿ, ಅವರು ಹಾಂ ಬರಲ್ಲ ಅಂತ ಎಷ್ಟು ಹಠ ಮಾಡ್ತಿದ್ದಾನೆ ಅಂತ. ಕೂಡ ಡ್ಯೂಟಿಗೆ ಹೋದ್ಮೇಲೆ ಅವನಿಗೂ ಸ್ವಲ್ಪ ಫೀಡೆಲ್ಲ ಮಾಡಿ ಮಲಗಿಸಿದ್ದೆ. ಅವನು ಮಲಗಿ ಏಳೋಷ್ಟ್ರೊಳಗೆ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಅಷ್ಟರೊಳಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಅವ್ನು ಮಲಗಿದ್ನಲ್ವ, ಎಲ್ಲ ಬಟ್ಟೆ ಕೂಡ ವಾಶ್ ಮಾಡಿ ಒಣಗಾಕೋಣ ಅಂತ ಬಂದರೆ ತುಂಬ ಮಳೆ ಕೂಡ ಸ್ಟಾರ್ಟ್ ಆಯಿತು. ಸ್ವಲ್ಪ ಒಣಗಾಕ್ಬಿಟ್ಟಿದೆ ಮೇಲ್ಗಡೆ ಎಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು
ಈಗ ಎದ್ದಿದ್ದಾನೆ. ಮಳೆ ಕೂಡ ಅಷ್ಟೇ ತುಂಬಾ ಜೋರಾಗಿ ಬಂತು. ಬಟ್ಟೆ ಎಲ್ಲ ವಾಶ್ ಮಾಡಾಕಿದ್ದೆ ನೋಡಿ, ಅದೆಲ್ಲ ಬಟ್ಟೆ ಇನ್ನೂ ಸ್ವಲ್ಪ ಇದಾವೆ. ತೆಗ್ದ್ಬಿಟ್ಟು ಎಲ್ಲ ಕೂಡ ತಂತಿ ಮೇಲೆ ಹಾಕ್ಬಿಟ್ಟಿದ್ದೀನಿ, ವೈರ್ ಮೇಲೆ ಹಾಕಿದ್ದೀನಿ ಎಲ್ಲ ಕೂಡ ತೆಗ್ದ್ಬಿಟ್ಟು ನೋಡಿ. ಬಟ್ಟೆ ವಾಶ್ ಮಾಡಿ ಹಾಫ್ ಅನ್ ಅವರ್ ಆಗಲಿಲ್ಲ, ಹಳೆ ಮಳೆ ಬರಕ್ ಕೂಡ ಸ್ಟಾರ್ಟ್ ಆಯ್ತು. ಚೆನ್ನಾಗಿದೆ ಒಂಥರ ವೆದರ್ ಕೂಡ ಎಷ್ಟು ಕೂಲ್ ಆಗಿದೆ.
ಅವನು ಕೂಡ ಸಮಾಧಾನ ಮಾಡ್ಕೊಳ್ತಿದ್ದ, ಇಳಿಸು ಇಳಿಸು ಅಂತ ತುಂಬ ಹೇಳ್ತಾ ಇದ್ದ. ಮಳೆ ಬೇರೆ ಬರ್ತಾ ಇದೆ, ವೆದರ್ ಸ್ವಲ್ಪ ಕೋಲ್ಡ್ ಇದೆ, ಬೇಡ ಇನ್ನೊಂದು ಟೈಮ್ ಇಳಿಸ್ತೀನಿ ಅಂತ ಹೇಳಿ ಸಮಾಧಾನ ಮಾಡ್ತಾಯಿದ್ದೆ. ಸರಿ ಹಾಯ್ ಮಾಡ್ತೀನಿ ಅಂತ ಎಲ್ಲರಿಗೂ ಹಾಯ್ ಮಾಡ್ತಿದ್ದೆ. ಒಂಥರ ಖುಷಿ ಆಗುತ್ತೆ, ಅವನು ಎಷ್ಟು ಚೆನ್ನಾಗಿ ಹಾಯ್ ಮಾಡ್ತಿದ್ದಾನಲ್ವಾ ಅಂತ ನೋಡೋದಕ್ಕೆ. ಚಿಕ್ಕ ಚಿಕ್ಕ ಮಾತು ಕೂಡ ಆಡ್ತಾನೆ, ಪುಟ್ಟ ಪುಟ್ಟ ಮಾತಾಡ್ತಿದ್ರೆ ಕೇಳೋಕ್ಕೆ ಒಂಥರ ಖುಷಿ ಆಗುತ್ತೆ. ಅವನಿಗೂ ಕೂಡ ಎದ್ದಿದ್ನಲ್ವ, ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಎಲ್ಲ ಅವ್ನು ಮಲಗಿದಾಗೆ ನೆಲ ಎಲ್ಲ ಒರೆಸ್ಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಅವನಿಗೂ ಕೂಡ ಅಷ್ಟೇ ಸ್ನಾನ ಮಾಡಿಸಿ ಕರ್ಕೊಂಬಂದೆ. ನೋಡಿ, ಆಟ ಆಡ್ತಿದ್ದಾನೆ. ಅವ್ನು ನಿಜವಾಗ್ಲೂ ರೆಡಿ ಮಾಡೋಷ್ಟಿಗೆ ಸಾಕಾಗೋಗುತ್ತೆ, ಅಷ್ಟು ತಲಹರಟೆ ಮಾಡ್ತಾನೆ. ನೋಡಿ, ನಾನು ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಎತ್ಕೊಂತ ಆಟ ಮಾಡ್ತಿದ್ದ ಅಂತ ಎತ್ಕೊಂಡಿದ್ದೆ. ಹಾಗೆ ನಾನು ಪೂಜೆ ಕೂಡ ಮುಗಿಸ್ಕೊಂಡಿದ್ದೀನಿ, ಉದಿಸ್ಲು ಪೂಜೆ ಹಾಗೆ ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡ್ರೆ. ಇವತ್ತು ಬೇರೆ ಭೀಮನ ಅಮಾವಾಸ್ಯೆ ಅಲ್ವಾ, ಹಸ್ಬೆಂಡ್ ಕೂಡ ಡ್ಯೂಟಿಯಿಂದ ಬರ್ತಾರೆ. ಅಷ್ಟರೊಳಗಡೆ ನಾನು ಸ್ವೀಟ್ ಮಾಡೋಣ ಅಂತೇಳಿ ಸಿಂಪಲ್ಲಾಗಿ ಶಾವಿಗೆ ಪಾಯಸ ಮಾಡಿ ಎಡೆಗೆ ಅಂತ ಕೂಡ ರೆಡಿ ಮಾಡಿಕೊಂಡೆ. ತುಂಬ ಕ್ವಿಕ್ಕಾಗಿ ಕೂಡ ಆಗುತ್ತೆ ಈ ಪಾಯಸ, ಹಾಗಾಗಿ ಇದನ್ನು ಸ್ವಲ್ಪ ಬೇಗ ಆಗುತ್ತಲ್ವ ಅಂತ ಕೂಡ ಮಾಡಿಕೊಂಡೆ. ಹಸ್ಬೆಂಡ್ ಬರೋಷ್ಟ್ರೊಳಗೆ ಪೂಜೆ ಹಾಗೆ ಪ್ರಸಾದ ಎಲ್ಲ ಕೂಡ ರೆಡಿ ಆಗಿತ್ತು. ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಕೊಂಡು ಉದಿಸ್ಲು ಕೂಡ ಪೂಜೆ ಮಾಡಿಕೊಂಡು ಹಾಗೆ ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡೆ. ಅಂದರೆ ಟ್ರೈಪ್ಯಾಡ್ ಇರೋದಕ್ಕೆ ಅಷ್ಟು ನೀಟಾಗೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಸ್ಬೆಂಡ್ ಕೂಡ ಬಂದಾದ ನಂತರ ಪಾದ ಪೂಜೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಹಸ್ಬೆಂಡ್ ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದರು.
ಹಾಗೆ ಪೂಜೆಗೆ ಎಂತೆಲ್ಲ ಜೋಡಿಸಿಟ್ಕೊಂಡಿದ್ದೆ. ಹಸ್ಬೆಂಡ್ ಕೂಡ ಡ್ಯೂಟಿ ಮುಗಿಸ್ಕೊಂಡು ಈವ್ನಿಂಗ್ ಬಂದರು. ಸಂಜೆ ಪೂಜೆ ಮಾಡಿದ್ದು ನಾನು ಏಳುವರೆಗೆ, ಐದೂವರೆಯಿಂದ ಏಳುವರೆ ತನಕ ಕೂಡ ಭೀಮನ ಅಮಾವಾಸ್ಯೆ ಪೂಜೆ ಮಾಡ್ಬೋದಿತ್ತು. ಹಾಗಾಗಿ ನಾನು ಏಳು ಗಂಟೆ ಏಳು ಕಾಲಿಗೆಲ್ಲ ಪೂಜೆ ಮಾಡಿದೆ. ಹಸ್ಬೆಂಡ್ ಕೂಡ ಡ್ಯೂಟಿ ಹೋಗಿದ್ರಲ್ಲ, ಅವ್ರು ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ಪೂಜೆ ಮಾಡಬೇಕಾಯಿತು. ಹಾಗಾಗಿ ಹಾಗೆ ನನಗೆ ಗೊತ್ತಿರುವಂಥ ಚಿಕ್ಕ ವಿಷಯ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಆಷಾಢ ಮಾಸದ ಕೊನೆಯ ದಿನವನ್ನು ಭೀಮನ ಅಮಾವಾಸ್ಯೆ ಎಂದು ಕರೀತಾರೆ. ಹಾಗೆ ಇದನ್ನು ಜ್ಯೋತಿರ್ಭೀಮೇಶ್ವರ ಎಂದು ಕೂಡ ಕರೀತಾರೆ. ಏನಕ್ಕೆ ಪೂಜೆ ಮಾಡಬೇಕು ಅಂದರೆ ಆ ಶಿವಪಾರ್ವತಿಯ ಅನುಗ್ರಹ ಸಿಗುತ್ತೆ ಸಿಗುತ್ತೆ ಅಂತಲೇ ಈ ಪೂಜೆ ಮಾಡ್ತಾರೆ. ಅದು ತಪಸ್ಸಿಗೆ ಒಲಿದು ಅವ್ರ ವಿವಾಹ ನಡೆದಿರುತ್ತೆ ಭೀಮನ ಅಮಾವಾಸ್ಯೆ ದಿವಸ. ಅದಕ್ಕೆ ಇದನ್ನು ಭೀಮನ ಅಮಾವಾಸ್ಯೆ ಅಂತಲೇ ಕರೀತಾರೆ. ಭೀಮನ ಅಮಾವಾಸ್ಯೆನ ಯಾರೆಲ್ಲ ಮಾಡಬಹುದು ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಮದುವೆ ಆಗಿರೋರು ಮಾಡ್ಬೋದು, ಮದುವೆ ಆಗದೇ ಇರೋರು ಕೂಡ ಮಾಡ್ಬೋದು. ಮದುವೆ ಆಗಿರುವ ಹೆಣ್ಮಕ್ಳು ಗಂಡನ ಆರೋಗ್ಯ, ಆಯಸ್ಸು, ಸಂತಾನ ಪ್ರಾಪ್ತಿಗಾಗಿ ನಾ ಭೀಮನ ಪೂಜೆ ಮಾಡ್ತಾರೆ. ಮದುವೆ ಆಗದಿರೋ ಹೆಣ್ಮಕ್ಳು ಮಾಡೋದು ಒಳ್ಳೆ ಗಂಡ ಸಿಗಲಿ, ಹಾಗೆ ಬೇಗ ಮದುವೆ ಆಗಲಿ ಅಂತ ಕೂಡ ಈ ಪೂಜೆ ಮಾಡ್ತಾರೆ.
ಪೂಜೆ ಎಲ್ಲ ಮುಗಿಸಾದ ನಂತರ ಅವನು ತುಂಬ ಹಠ ಮಾಡ್ತಿದ್ದ. ಅಲ್ಲಿ ನಿಂಬೆಹಣ್ಣೆಲ್ಲ ಇತ್ತಲ್ವ, ಅದನ್ನು ತಿಂತೀನಿ ಅಂತ ಹಠ ಮಾಡ್ತಿದ್ದ ಅಂತೇಳಿ ತೋರಿಸ್ತಿದ್ದೆ. ಹುಳಿ ಇದೆ ತಿನ್ನಬಾರ್ದು ಅಂತೇಳಿ ಅವನದು ತುಂಬ ಖುಷಿ ಪಡ್ತಿದ್ದ. ಅದು ನಿಂಬೆಹಣ್ಣು ಬೇರೆ ಹುಳಿ ಇತ್ತಲ್ವ, ಅದಕ್ಕೆ ಹುಳಿ ಹುಳಿ ಆಗುತ್ತೆ ಅಂತ ತೋರಿಸ್ತಾ ಇದ್ದೆ. ಅವನದು ಖುಷಿ ಖುಷಿಯಾಗಿ ಆಟಾಡ್ತಿದ್ದ. ಸರಿ, ತುಂಬ ಸುಮಾರು ಹೊತ್ತಾಯಿತು, ಅವನಿಗೂ ಕೂಡ ಊಟ ಮಾಡಿಸಿರ್ಲಿಲ್ಲ ಅಂತೇಳಿ ಅವನಿಗೂ ಕೂಡ ಊಟ ಮಾಡಲಿಲ್ಲ. ಅದಕ್ಕೆ ಗೀ ರೈಸೇ ತಿನ್ಸೋಣ, ಹೆಂಗೂ ತುಪ್ಪ ಹಾಕಿಬಿಟ್ಟು ಅಂತೇಳಿ ರೆಡಿ ಮಾಡ್ಕೊಂಬಂದಿದ್ದೀನಿ. ನಿಜವಾಗ್ಲೂ ಮಕ್ಳಿಗೆ ಊಟ ಮಾಡ್ಸೋದು ತುಂಬ ಕಷ್ಟ. ಕೆಲವು ಸರಿ ತಾವಾಗೇ ಊಟ ಮಾಡಿಬಿಡ್ತಾರೆ, ಇನ್ನು ಕೆಲವು ಸರಿ ಎಷ್ಟು ಹೇಳಿದರೂ ಊಟ ಮಾಡಲ್ಲ. ಅವನು ಹಾಗೆ ಊಟ ಮಾಡಿಸ್ತಾ ಇದ್ದರೆ ಕೆಲವು ಸರಿ ಅವನ ಕೈಯಲ್ಲಿ ಹಾಕ್ಕೊಟ್ಬಿಟ್ರೆ ಊಟ ಮಾಡಿಬಿಡ್ತಾನೆ, ಕೆಲವು ಸರಿ ನಾನೇ ಮಾಡಿಸ್ಬೇಕು. ಈ ಹೇಳ್ತಾ ಇದ್ದೆ ಸ್ವಲ್ಪ ಸ್ವಲ್ಪ ಊಟ ಮಾಡಬೇಕು ಅಂತೇಳಿ. ಕಾರ್ಟೂನ್ ಹಾಕಿದ್ದೆ, ಒಂದು ಎರಡು ಟೈಮ್ಸ್ ನೋಡ್ತಾನೆ ಊಟ ಮಾಡೋ ಟೈಮಲ್ಲಿ. ಅಂದರೆ ಮನೆಯಲ್ಲೇ ಒಳಗೆ ಇರ್ತಾನಲ್ವ, ಹೊರಗಡೆ ಕರ್ಕೊಂಡೋದ್ರು ಈಗ ಮಳೆ ಬೇರೆ, ವೆದರ್ ಸ್ವಲ್ಪ ಕೋಲ್ಡ್ ಆಗಿರುತ್ತೆ, ಬೇಗ ಕೋಲ್ಡ್ ಬೇಡ ಆಗಿಬಿಡುತ್ತೆ ಅವನಿಗೆ ಅಂತೇಳಿ ನಾವು ಹೊರಗಡೆ ಜಾಸ್ತಿ ಕರ್ಕೊಂಡು ಹೋಗಲ್ಲ ಅವನ್ನ. ಸ್ವಲ್ಪ ಟಿ ವಿನ ಹಾಕಿಬಿಟ್ಟು ತೋರಿಸ್ಕೊಂತ ಊಟ ಮಾಡ್ತಿದ್ದೆ. ಊಟ ಮಾಡಿಸ್ತಾ ಇದ್ದೆ ಅವನಿಗೂ ಕೂಡ. ಅಂದರೆ ಊಟ ಮಾಡ್ತಾನೆ, ಮಕ್ಕಳೇ ಹಾಗಲ್ವ, ಒಂದು ಟೈಮು ಸ್ವಲ್ಪ ತಿಂತಾರೆ, ಸ್ವಲ್ಪ ಜಾಸ್ತಿ ತಿಂತಾರೆ, ಹಾಗೆ ಇರ್ತಾರೆ. ಅವನು ಅಷ್ಟೇ ಒಂದು ಎರಡು ತುತ್ತು ತಿನ್ನೋಷ್ಟಕ್ಕೆ ಸಾಕು ಸಾಕು ಅಂತ ಹಠ ಮಾಡ್ತಾನೆ. ಆದರೆ ನಿಜವಾಗ್ಲೂ ಅವ್ರು ಊಟ ಮಾಡದೆ ನಮಗೆ ಸಮಾಧಾನ, ಒಂದ್ಸರಿ ನನಗೆ ಊಟ ಮಾಡಬೇಕು ಅನ್ಸಲ್ಲ. ಹಾಗಾಗಿ ಎಷ್ಟಾರ ಲೇಟ್ ಆಗಲಿ ಅಂತೇಳಿ ಅವ್ನಿಗೆ ಊಟ ಮಾಡಿಸ್ದೆ. ನಾನಂತೂ ಯಾವಾಗೂ ಊಟ ಮಾಡಿಲ್ಲ. ಹಾಗಾಗಿ ಅವ್ನಿಗೆ ಹೇಳ್ತಿದ್ದೆ, ನೋಡಲ್ಲಿ ಕಾರ್ಟೂನೆಲ್ಲ ತೋರಿಸ್ಕೊಂತ ಒಂದೊಂದೇ ಊಟ ಮಾಡಿಸ್ತಿದ್ದೆ. ತಿಂತಾ ಇದ್ದ, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತಿಂದರೆ ಸಾಕು, ಅದೇ ನಮ್ಗೆ ಸಮಾಧಾನ. ಕೆಲವು ಸರಿ ಮಾತ್ರ ತುಂಬ ಹಠ ಮಾಡ್ತಾನೆ ನಮ್ಗೆ ಬೇಡ ಅಂತೇಳಿ. ಹಾಗಾಗಿ ಸರಿ ಸ್ವಲ್ಪನೇ ಊಟ ಮಾಡು, ನಿಂಗೆ ಎಷ್ಟು ಬೇಕೋ ಅಷ್ಟೇ ಊಟ ಮಾಡು, ಜಾಸ್ತಿ ಬೇಡ ಅಂತಿದ್ದೆ. ಒಂದೆರಡು ತುತ್ತು ತಿಂದ ಸಾಕು ಅಂತ ಅಳಕ್ಕೆ ಸ್ಟಾರ್ಟ್ ಮಾಡ್ದ ಅಂತೇಳಿ ನಾನು ಸಾಕು ಒಂದೆರಡು ತುತ್ತರ ತಿಂದಿದ್ದೀನಲ್ವಾ ಬೇಡ ಅಂತೇಳಿ ಸುಮ್ಮನೆ ಬಿಟ್ಟೆ. ಹಾಗೆ ಕೆಳಗಡೆ ತರಕಾರಿ ತರಕ್ಕೆ ಹೋಗಿದ್ದೆ. ಮೀಶೋಯಿಂದ ಇದು ಬಾಳೆ ದಿಂಡು ಇಡುವಂಥ ಸ್ಟ್ಯಾಂಡ್ ಇರುತ್ತಲ್ವ, ಅದನ್ನು ಆರ್ಡರ್ ಮಾಡಿದರು ಕೆಳಗಡೆ ರೂಮ್ ಆಂಟಿ. ಅದು ಬಂದಿತ್ತಲ್ವ, ಅದಕ್ಕೆ ಒ ಟಿ ಪಿ ಹೇಳಬೇಕಾಗಿತ್ತು. ಹಾಗೆ ಸ್ವಲ್ಪ ತರಕಾರಿ ತರಬೇಕಾಗಿತ್ತು ಅಂತ ಹೋಗಿದ್ದೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ನೋಡಿ. ಪರವಾಗಿಲ್ಲ, ಟೂ ಟ್ವೆಂಟಿ ಒನ್ ರುಪೀಸ್ ಏನೋ ಪೇ ಮಾಡಿದ್ದೆ ನಾನು ಇದಕ್ಕೆ ಎರಡರಿಂದ.
ವರ್ತಿದೆ ಕೂಡ, ಚೆನ್ನಾಗಿದೆ ಅಂತ ಕೂಡ ಹೇಳ್ತಾ ಇದ್ರು. ಹಾಗಾಗಿ ನಿಮಗೂ ತೋರಿಸ್ತಾ ಇದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಗೇನು ವರಲಕ್ಷ್ಮಿ ಹಬ್ಬ ಮಾಡ್ತಿಲ್ಲ, ನಾನೇ ಲಕ್ಷ್ಮಿ ಅಮ್ಮನವ್ರ ಮುಖವಾಡ ತೊಗೊಂಬಂದಿಲ್ಲ ಬೆಳ್ಳಿದು. ಕೆಳಗಡೆ ರೂಮ್ ಅಕ್ಕ ತೊಗೊಂಬಂದಿದ್ಲು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಎಷ್ಟು ಗ್ರಾಮ್ ಇದೆ, ಎಷ್ಟು ಅಮೌಂಟ್ ಆಯಿತು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ನೂರು ಗ್ರಾಮ್ ಇದೆ ಅಂತ ಹನ್ನೆರಡು ಸಾವಿರ ಸಮಥಿಂಗ್ ಆಯಿತು ಅಂತ ಹೇಳಿದ್ರು, ಒಟ್ಟು ಹನ್ನೆರಡು ಸಾವಿರ ಅಂತ ಹೇಳಿದರು. ಅದಕ್ಕೆ ಒಂದು ಚಿಕ್ಕ ಮಾಹಿತಿ ಇರಲಿ ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಿದ್ದೆ. ಚೆನ್ನಾಗಿತ್ತು ಅಮ್ಮನವ್ರ ಮುಖ ಕೂಡ. ಅದನ್ನು ಕೂಡ ನೋಡಿಬಿಟ್ಟು ತರಕಾರಿ ತೊಗೊಂಡು ಮನೆಗೆ ಬಂದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಟೋಸ್ಟ್ ಮಾಡಿ ಹಾಗೆ ಮಂಡಕ್ಕಿ ಕೂಡ ಮಾಡಿದ್ದೆ, ಒಗ್ಗರಣೆ ಮಂಡಕ್ಕಿ. ಹಾಗೆ ಟೀ ಹಸ್ಬೆಂಡ್ ಕೂಡ ಮನೇಲಿದ್ರಲ್ವ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಮಾಡಿಕೊಟ್ಟು ತಿಂದರು ಅವರು ಕೂಡ. ಪಾಪು ಕೂಡ ಅಷ್ಟೇ ತಿಂದ ಅದನ್ನೇ ಸ್ವಲ್ಪ ಅಂದರೆ ಸ್ನ್ಯಾಕ್ಸ್ ರೀತಿ ಮಂಡಕ್ಕಿ ಕೂಡ ಕೊಡ್ಬೋದು ಅಂತ ಹೇಳಿದ್ರಲ್ವ, ಹಾಗಾಗಿ ತಿಂತಾನೆ ಮಂಡಕ್ಕಿ ಮಾತ್ರ. ಬ್ರೆಡ್ ಮಾತ್ರ ರೂಢಿ ಮಾಡಿಲ್ಲ, ಹಾಗಾಗಿ ಅದನ್ನು ತಿನ್ನಲೇ ಇಲ್ಲ ಅವನು. ಹಾಗಾಗಿ ಮಂಡಕ್ಕಿ ಕೂಡ ತಿಂದ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾವಾಗ ನನ್ನ ಚಾನಲ್ ನೋಡ್ತೀರಿ ಯಾವಾಗಲೂ ಸಪೋರ್ಟ್ ಮಾಡ್ತೀರಿ. Thank you for watching.